ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿರುವಂತಹ ದರ್ಶನ್ಗೆ ಮನೆಯೂಟ ಮರೀಚಿಕೆಯಾಗಿದೆ. ಈಗಾಗಲೇ ಕೋರ್ಟ್ ಮೇಲೆ ಕೋರ್ಟ್ ಮುಂದೆ ಅರ್ಜಿಯನ್ನು ಹಾಕಿ ಬೇಡಿದ್ರೂ ಕೂಡ ಜೈಲೂಟವೇ ಜೈಲೂಟ ಮಾತ್ರನೇ ಈಗ ದರ್ಶನ್ಗೆ ಫಿಕ್ಸ್ ಆಗಿರುವಂಥದ್ದು. ಯಾಕಂದ್ರೆ ಅಧಿಕಾರಿಗಳು ಕೊಟ್ಟಿರುವಂತಹ ವರದಿಯನ್ನು ನೋಡಿರುವಂತಹ ನ್ಯಾಯಾಲಯ ಸದ್ಯಕ್ಕೆ ಈ ಕೇಸನ್ನ ಮುಂದೂಡಿಕೆ ಮಾಡಿದೆ. ಇದರ ನಡುವೆ ದರ್ಶನ್ ಪರ ವಾದ ಮಾಡೋದಕ್ಕೂ ಕೂಡ ಖ್ಯಾತ ವಕೀಲರು ಹಿಂದೇಟು ಹಾಕ್ತಿದ್ದಾರಂತೆ.
ಗ್ರಹಚಾರ ಕೆಟ್ಟಾಗ ದೇವರೂನು ಕೈ ಹಿಡಿಯಲ್ವಂತೆ. ಈ ಮಾತು ನೂರಕ್ಕೆ ನೂರು ಸತ್ಯ ಬಿಡಿ. ಯಾಕಂದ್ರೆ ನಟ ದರ್ಶನ್ರ ಸದ್ಯದ ಪರಿಸ್ಥಿತಿ ನೋಡಿದ್ರೆ ಯಾವ ದೇವರು ಕೈ ಹಿಡಿತಿಲ್ಲ, ಯಾವ ಪ್ರಾರ್ಥನೆಯೂ ವರ್ಕೌಟ್ ಆಗ್ತಿಲ್ಲ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹತ್ತಾರು ದೇವಸ್ಥಾನ ಸುತ್ತಿ ಬಂದ್ರು, ಸಂಬಂಧಿಕರು ಸಹ ಇಲ್ಲ ಸಲ್ಲದ ದೇವರಿಗೆ ಹರಕೆಯನ್ನ ಕಟ್ಟಿಕೊಂಡ್ರು. ಆದ್ರೆ ಒಂದೇ ಒಂದು ತುತ್ತು ಮನೆಯೂಟವೂ ಸಿಕ್ತಿಲ್ಲ. ಇವತ್ತಾದ್ರೂ ಬಿರಿಯಾನಿ ಭಾಗ್ಯ ಸಿಗತ್ತಾ ಅಂತ ಕಾಯ್ತಿದ್ದ ದರ್ಶನ್ಗೆ ತಣ್ಣೀರೇ ಗತಿಯಾಗಿದೆ. ಸೆಪ್ಟೆಂಬರ್ ಐದರವರೆಗೆ ದಾಸನಿಗೆ ಜೈಲೂಟವೇ ಗತಿ. ಅನಾರೋಗ್ಯದ ನೆಪ ಹೇಳಿದ್ದ ನಟ ದರ್ಶನ್ ಹೈಕೋರ್ಟ್ ಅಂಗಳದಲ್ಲಿ ಮನೆಯೂಟಕ್ಕೆ ಮನವಿ ಮಾಡಿದ್ರು. ಹೀಗಾಗಿ ಜೈಲಾಧಿಕಾರಿಗಳು ವರದಿ ನೀಡುವಂತೆ ಕೋರ್ಟ್ ಸೂಚನೆ ನೀಡಿತ್ತು. ಇದರಂತೆ ಜೈಲಾಧಿಕಾರಿಗಳು ವರದಿ ನೀಡಿದ್ದಾರೆ. ಅಲ್ಲದೆ ದರ್ಶನ್ ಊಟದ ಅರ್ಜಿ ತಿರಸ್ಕರಿಸಿರೋ ಜೈಲಾಧಿಕಾರಿಗಳು ಇಲ್ಲಿನ ಊಟವೇ ಚೆನ್ನಾಗಿದೆ ಅಂತ ಕೋರ್ಟ್ಗೆ ಮಾಹಿತಿ ನೀಡಿದ್ದಾರೆ. ಹಾಗಾದ್ರೆ ಕೋರ್ಟ್ಗೆ ಡಿಜಿಪಿ ನೀಡಿದ ವರದಿಯಲ್ಲಿ ಏನೆಲ್ಲ ಅಂಶಗಳಿವೆ ಅಂತ ನೋಡೋದಾದ್ರೆ, ಜೈಲೂಟ ಪೌಷ್ಟಿಕ ಆಹಾರವಲ್ಲವೆಂದು ಉಲ್ಲೇಖಿಸಿಲ್ಲ. ದರ್ಶನ್ಗೆ ಭುಜದ ಶಸ್ತ್ರಚಿಕಿತ್ಸೆ ಬಿಟ್ಟು ಬೇರೆ ಸಮಸ್ಯೆ ಉಲ್ಲೇಖಿಸಿಲ್ಲ. ಹದಿನೇಳು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ದರ್ಶನ್ಗೆ ವೈರಲ್ ಫೀವರ್ ಕಾಣಿಸಿಕೊಂಡಿದ್ರಿಂದ ಚಿಕಿತ್ಸೆ ನೀಡಲಾಗಿತ್ತು. ಅಲ್ಲದೆ ಜೈಲಿನಲ್ಲಿ ಬೆಡ್ ರೆಸ್ಟ್ ಜೊತೆಗೆ ಪೌಷ್ಟಿಕಾಹಾರವನ್ನು ನೀಡಲಾಗಿರುತ್ತೆ. ನಂತರ ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೆನ್ನು ನೋವು ಕಾಣಿಸಿಕೊಂಡಿತ್ತು. ಶಸ್ತ್ರಚಿಕಿತ್ಸೆ ಮಾಡಿರೋದ್ರಿಂದ ಈ ರೀತಿ ನೋವು ಸಹಜ ಅಂತ ವೈದ್ಯರೇ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಆದ್ರೆ ವಿಶೇಷ ಸೌಲಭ್ಯ ಮನೆಯೂಟದ ಬಗ್ಗೆ ಶಿಫಾರಸು ಮಾಡಿಲ್ಲ. ಈಗಾಗಲೇ ಹತ್ತು ದಿನಗಳ ಕಾಲ ಮೊಟ್ಟೆ, ಹಾಲು, ಬ್ರೆಡ್ ನೀಡಿದ್ದೇವೆ. ಇಷ್ಟೆಲ್ಲ ವ್ಯವಸ್ಥೆ ಇರೋದ್ರಿಂದ ಮನೆ ಊಟದ ಅವಶ್ಯಕತೆ ಇಲ್ಲ. ಕೊಲೆ ಆರೋಪಿಯ ಮನವಿಯನ್ನ ಪುರಸ್ಕರಿಸಬಾರದು ಅಂತ ದರ್ಶನ್ ಅರ್ಜಿ ತಿರಸ್ಕರಿಸಲು ಡಿಜಿಪಿ ವರದಿ ನೀಡಿದ್ದಾರೆ. ದರ್ಶನ್ ಪರ ವಾದಕ್ಕೆ ಸಿಕ್ತಿಲ್ಲ ಹಿರಿಯ ವಕೀಲರು. ಕಂಬಿ ಹಿಂದೆ ಸೇರಿರೋ ದರ್ಶನ್ಗೆ ಸಂಕಷ್ಟಗಳ ಸರಮಾಲೆಯೇ ಸುತ್ತಕೊಳ್ತಿವೆ. ದರ್ಶನ್ ಪರ ವಾದ ಮಂಡಿಸೋದಕ್ಕೆ ಹಿರಿಯ ವಕೀಲರೇ ಸಿಕ್ತಿಲ್ವಂತೆ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಹಿರಿಯ ವಕೀಲ ಸಿವಿ ನಾಗೇಶ್ ಮೊರೆ ಹೋಗಿದ್ರು. ಆದ್ರೆ ನಾಗೇಶ್ ಅವರು ದರ್ಶನ್ ಕೇಸ್ನಲ್ಲಿ ಸೈಲೆಂಟ್ ಆಗಿದ್ದಾರಂತೆ. ಹಾಗಾದ್ರೆ ದರ್ಶನ್ ಕೇಸ್ನಲ್ಲಿ ವಕೀಲರು ಹಿಂದೇಟು ಹಾಕ್ತಿರೋದ್ ಯಾಕೆ ಅಂತ ನೋಡೋದಾದ್ರೆ, darshan ವಿರುದ್ಧ ಸಿಕ್ಕಿರುವ ಸಾಕ್ಷಿಗಳೇ ಕಂಟಕವಾಗಿ ಕಾಡೋದಕ್ಕೆ ಶುರುವಾಗಿವೆ. ಅದರಲ್ಲಿ ತಾಂತ್ರಿಕ ಮತ್ತು ಮೆಡಿಕಲ್ ಸಾಕ್ಷ್ಯಗಳು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿವೆಯಂತೆ. ಪ್ರತಿ ಸಾಕ್ಷ್ಯದಲ್ಲೂ darshan ಪಾತ್ರ ಇರೋದು ಬಹುತೇಕ ಖಾಯಂ ಆಗಿದೆ. ಹೀಗಾಗಿ darshan ಕೇಸ್ ಕೈಗೆತ್ಕೊಂಡ್ರೆ ಹಿನ್ನಡೆ ಅನುಭವಿಸುವ ಆತಂಕ ಕಾಡ್ತಿದೆ. ಹೀಗಾಗಿಯೇ ವಕೀಲರು ಹಿಂದೇಟು ಹಾಕ್ತಿದ್ದಾರೆ. ಇದು ದರ್ಶನ್ಗೆ ಆರಂಭದಲ್ಲೇ ಬಿಗ್ ಶಾಕ್ ಕೊಟ್ಟಿದೆ. ಡಿ ಗ್ಯಾಂಗ್ಗೆ ಮೂರು ಎಫ್ಎಸ್ಎಲ್ ರಿಪೋರ್ಟ್ ಸಂಕಷ್ಟ. ಸ್ವಾಮಿ ಕೊಲೆ ಕೇಸ್ನಲ್ಲಿ ಈಗಾಗಲೇ ಹಲವು ಎಫ್ಎಸ್ಎಲ್ ವರದಿ ಪೊಲೀಸರ ಕೈ ಸೇರಿದೆ. ಆದ್ರೆ ಇಡೀ ಪ್ರಕರಣಕ್ಕೆ ಟ್ವಿಸ್ಟ್ ಕೊಡಬಲ್ಲಂತಹ ಮೂರು ವರದಿಗಳು ಮಾತ್ರ ಇನ್ನೂ ಬಂದಿಲ್ಲ. ಪಟ್ಟಣಗೆರೆ ಶೆಡ್ ಸಿಸಿಟಿವಿ, darshan ಹಾಗೂ ಪವಿತ್ರ ಮನೆಯ ಸಿಸಿಟಿವಿ ಹಾಗೂ ಆರೋಪಿಗಳ ಮೊಬೈಲ್ ರಿಟ್ರೀವ್ ಡೇಟಾ ವರದಿ ಬರಬೇಕಿದೆ. ಇದು ಪೊಲೀಸರ ಕೈ ಸೇರ್ತಿದ್ದಂತೆ ಇಡೀ ಪ್ರಕರಣಕ್ಕೆ ತಾರ್ಕಿಕ ಅಂತ್ಯ ಸಿಗಲಿದೆ. ನಾವು ಬಚಾವಾದ್ರೆ ಸಾಕು ಅಂತಿದೆ ಡಿ ಗ್ಯಾಂಗ್. ಅಭಿಮಾನ ಅನ್ನೋದು ಅತಿಯಾದ್ರೆ ಏನಾಗುತ್ತೆ ಅನ್ನೋದು ಜೈಲು ಸೇರಿರೋ ಹದಿನೈದು ಮಂದಿ ಆರೋಪಿಗಳಿಗೆ ಅರ್ಥವಾಗಿದೆ. ಹೀಗಾಗಿಯೇ ನಾವು ಬಚಾವಾದ್ರೆ ಸಾಕು ಅನ್ನೋ ಹಂತಕ್ಕೆ ಬಂದಿದ್ದಾರೆ. ಈಗಾಗಲೇ ಅನುಕುಮಾರ್ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದು, ಚಾರ್ಜ್ ಶೀಟ್ ಬಳಿಕ ಇನ್ನೂ ಹಲವರು ಬೇಲ್ಗೆ ಪ್ಲಾನ್ ಮಾಡಿಕೊಂಡಿದ್ದಾರಂತೆ. ಅಲ್ಲದೆ ಸ್ವಾಮಿ ಪ್ರಕರಣದಲ್ಲಿ darshan ಸಹಾಯ ಮಾಡ್ತಾರೆ ಅನ್ನೋ ನಂಬಿಕೆಯನ್ನು ಕಳ್ಕೊಂಡಿದ್ದಾರೆ. ಇದೇ ಕಾರಣಕ್ಕೆ ತಮ್ಮ ತಲೆಗೆ ತಮ್ಮದೇ ಕೈ ಅನ್ನೋದನ್ನ ಅರ್ಥ ಮಾಡಿಕೊಂಡಿದ್ದಾರೆ. ಒಟ್ನಲ್ಲಿ ಕೆಟ್ಟ ಮೇಲೆ ಬುದ್ಧಿ ಬಂತು ಅನ್ನೋ ಹಾಗೆ ಎಲ್ಲರೂ ಒಂದೇ ಕಣ್ಣಲ್ಲಿ ಕಣ್ಣೀರಿಡ್ತಿದ್ದಾರೆ. Manjunath, crime bureau, news eighteen, Bengaluru.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.